ಬಾಯಿ ಮುಚ್ಕೊಂಡು ನಾಯಿ ಹೆಂಗ್ ಬಿದ್ದಿರೋದ್ಬಿಟ್ಟ ನಿಮ್ಮ ಅವ್ವನ್ ಬಿಡ್ಸಾಕ್ ಬರ್ತಿದಿ, ನನ್ನನ್ನು ದಬ್ಬಾಕ್ ನೋಡ್ತಿದಿ. ನಿನ್ನ ಅವ ನಿನ್ನ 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 ಹೋಗ್ಲಿ ಅಂತ ಸುಮ್ಮನೆ ಬಿಟ್ರೆ ನನ್ನ ಮಗಳು ಅಂತ ಹೇಳಿ ಭಾಳ ನಾಟಕ ಮಾಡ್ತಿದಿ. ಭಾಳ ಹೆಚ್ಕೊಂಡ್ರೆ ನಿಮ್ಮ ಅವ್ವನ ಗತಿನ ನಿನಗೂ ಬಂದಿತ್ತು, ಹುಷಾರ.
ಅಯ್ಯೋ ಬಿಡ್ರಿ, ನನ್ನ ಮಗಳನ್ನ ಯಾಕ್ರಿ ಹಿಂಗೆ ಹೊಡಿಯಕತ್ತೀರಿ? ಬಿಡ್ರಿ, ಆಕಿ ನೀನು ಮಾಡಬೇಡ್ರಿ, ನಿಮ್ಮ ಕೈ ಮುಗಿತನು. ನನ್ನನ್ನು ಬೇಕಾದ್ರೆ ಹೊಡೀರಿ, ಆದ್ರೆ ಆಕಿ ನೀನು ಮಾಡಬೇಡ್ರಿ, ಪಾಪ ಸಣ್ಣ ಕೂಸ್ರಿ ಅದು. ಯಾಕ್ರಿ ಎಲ್ಲರಿಗೂ ಇಂಥ ಪರಿ ಶಿಕ್ಷೆ ಕೊಡಕತ್ತೀರಿ ನೀವು? ನನ್ನನ್ನು ಹೊಡೆದ್ರಿ ಅಂತೇಳ ನಾನು ಸುಮ್ಮನೆ ಇದ್ನಿ, ಆದ್ರೆ ನನ್ನ ಮಗಳು ಹೊಡೆದ್ರೆ ನಾನು ಸುಮ್ಮನೆ ಇರಂಗಿಲ್ಲ, ನಾನು ಸುಮ್ಮನೆ ಇರಂಗಿಲ್ಲ ನೋಡ್ರಿ, ಸುಮ್ಮನೆ ಇರಂಗಿಲ್ಲ. ನನ್ನ ಕಟ್ಟು ಬಿಚ್ಚಿ ಬಿಡ್ರಿ, ನಾವು ಹೆಂಗೋ ಜೀವನ ಮಾಡ್ಕೋತೇವೆ, ಇಲ್ಲ ಅಂದ್ರೆ ನಾನು ಇವರೇ ಬಿಟ್ಟು ಹೋಗ್ತಾನೆ. ನೀವು ಹೆಂಗಾರ ಸಾಯಿರಿ, ಬೇಕಿದ್ರೆ ರಾಜಿನಾರ ಕರ್ಕೊಂಬಂದಿಟ್ಕೋರಿ, ಇಲ್ಲಾಂದ್ರೆ ಯಾವಾಕಿನಾರ ಕರ್ಕೊಂಬಂದಿಟ್ಕೋರಿ. ನಾನು ನಿನ್ನ ಮುಂದೆ ನಿಮ್ಮ ಜೊತೆ ಜೀವನ ಮಾಡಂಗಿಲ್ಲ, ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ. ನಾನು ಇಲ್ಲಿಂದ ಹೊರಟು ಹೋಗ್ತೀನಿ, ನನ್ನ ಬಿಟ್ಬಿಡ್ರಿ. ನನ್ನ ಮಗಳನ್ನ ಕರ್ಕೊಂಡ ಎಲ್ಲಾರ ದೂರ ದೇಶಕ್ಕೆ ಹೋಗ್ಬಿಡ್ತೇನೆ ನಾನು.
ಹೊಕ್ಕಾಳಂತ ಹೊಕ್ಕಾಳ, ನೀನು ನನ್ನ ಕಣ್ಣೆದ್ರಿಗೆನ ಸಾಯ್ಬೇಕ, ನಾನು ಅದನ್ನು ನೋಡ್ಬೇಕ. ನೀನ್ ಎಲ್ಲಿ ಕಳ್ಸಂಗಿಲ್ಲ ನಾನು.
Hi hello friends, welcome to my YouTube channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರತ್ತಾವು, ಚಲೋ ಬರಕತ್ತಾವೇನ್ರಿ? ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ, ಇನ್ನೂ ನಿಮ್ಗೆ ಇಷ್ಟ ಆಗೋ ರೀತಿ ಒಂದು ಸ್ಟೋರಿನ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಮಿಸ್ ಮಾಡದೆ ನೋಡಿ. ಆ ವಿಡಿಯೋ ಬಿಟ್ಟ ತಕ್ಷಣ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೇಗಿದೆ ಅಂತ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ, ಓಕೆನಾ? ಬನ್ನಿ ಇವಾಗ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅಪ್ಪ ನೀನು ಯಾಕೆ ಹಿಂಗೆ ಮಾಡಕತ್ತಿದಿ? ರೌಡಿಗಳಂಗ ಮಾಡಕತ್ತಿದಿ. ನನ್ನ ಅವ್ವನ ಯಾಕೆ ಹಿಂಗ ಹೊಡಿಯಕತ್ತಿದಿ? ಪಾಪ ಅವ್ವನು ಅಷ್ಟೆಲ್ಲ ಹೊಡೆದಿದೆ, ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟೈತಿ. ಈಗ ನನ್ನನ್ನು ಜೋರಾಗಿ ತಳ್ಳಿಬಿಟ್ಟೆ. ಯಾಕಪ್ಪ ಹಿಂಗ್ ಮಾಡಕತ್ತಿದಿ? ಏನಾಗೈತಿ ನಿನಗ? ಹಿಂಗೆಲ್ಲ ಮಾಡಬೇಡ ಅಪ್ಪ. ಮಗಳ, ಈಗ ಅವನು ನಿಮ್ಮಪ್ಪ ಅಲ್ವಾ? ನಿಮ್ಮಪ್ಪ ಅಲ್ಲ ಅವನು. ಈಗ ನಮಗ ಸಂಬಂಧ ಇಲ್ಲ, ನಮ್ಮನ್ನ ಕೊಲ್ಲಾಕ್ ನೋಡಾತಾನ. ನನ್ನ ಕೆರೆಗೆ ತಳ್ಳಿ ಬಂದಿದ್ದ, ಹೆಂಗೋ ಬದುಕಿ ಬನ್ನಿ ನೋಡು. ಅದಕ್ಕಾಗಿ ಅವ ನನ್ನ ಹೆಂಗೆ ಮಾಡಿ ಕೊಲ್ಲಲು ಅಂತ ಕಾಯಕತ್ತಾನ. ನೋಡ ರಮೇಶ, ನಾವು ಇಲ್ಲಿಂದ ಹೋಗ್ಬಿಡ್ತೇವೆ. ಇನ್ನು ಮುಂದೆ ನೀ ನನ್ನ ಗಂಡ ಅಲ್ಲ. ಈ ಕೊರಳಾಗಿರೋ ತಾಳಿನ ಕಿತ್ತು ಬಿಸಾಕ್ಬಿಡ್ತಾನ. ನನ್ನನ್ನು ನೀನು ಬಿಟ್ಬಿಡು, ಬಿಟ್ಬಿಡು. ನಾನು ನನ್ನ ಮಗಳು ಎಲ್ಲಾರ ಹೋಗ್ತಾವ, ನಿನ್ನ ಮುಂದೆ ಕಣ್ಣೇ ಕಾಣಂಗಿಲ್ಲ. ನನ್ನನ್ನು ಬಿಟ್ಟು ಬಿಡು, ನಿನ್ನ ಕೈ ಮುಗಿತಾನ, ನನ್ನ ಬಿಟ್ಟು ಬಿಡು. ನನ್ನ ಮಗಳಗ ಯಾಕೆ ಹಿಂಗೆ ಹೊಡಿಯಕತ್ತಿದಿ? ಆಕಿ ನಿನ್ನ ಮಗಳಲ್ಲೇನು? ನಿನ್ನ ರಕ್ತ ಹಚ್ಕೊಂಡ ಹುಟ್ಟಿರುವಂತ ಮಗಳಾಕಿ. ಅಂಥದ್ರಾಗ ಆಕಿಗೆ ಹಿಂಗ ನೀನು ಜೋರಾಗಿ ದಬ್ಬಿ ಬಿಟ್ಟಲ್ಲ. ನೀನು ಎಂತ ಗಂಡಸು? ಬರೀ ಹೆಣ್ಮಕ್ಳ ಮ್ಯಾಗ ನಿನ್ನ ಪೌರುಷ ಅಲ್ಲ, ಗಂಡು ಮಕ್ಕಳ ಮ್ಯಾಗ ತೋರಿಸು. ಅಲ್ಲೇ ರಾಜಿಗೆ ಹೋಗಿ ಚಾಕು ಚುಂಚು ಬರ್ತಿದ್ದಿ, ಇಲ್ಲೇ ನನಗೆ ಬಂದ ನೀರಿಗೆ ತಪ್ತಿದ್ದಿ. ಈಗ ಮಗಳು ನೋಡ್ರೆ ಹಿಂಗೆ ತಪ್ತಿದ್ದಿ. ನಿನಗೆ ಏನು ಅನ್ಸಂಗಿಲ್ಲೇನು? ಆ ದೇವರು ನಿನಗೆ ಎಂಥ ಬುದ್ಧಿ ಕೊಟ್ಟಾನ್ರಿ, ಎಂಥ ಬುದ್ಧಿ ಕೊಟ್ಟಾನು. ಹೋಗಿ ಹೋಗಿ ನಮ್ಮ ಮನೆಯವರ ನಿಮಗೆ ನನ್ನ ಕಟ್ಟಿಬಿಟ್ಟಾರಲ್ಲ, ಅದಕ್ಕೆ ನಾನು ನನ್ನ ಚಪ್ಪಲಿ ತಗೊಂಡು ಹೊಡ್ಕೋಬೇಕು. ನಾನು ಮೊದಲು ಅವ್ರಿಗೆ ತೋರಿಸಿದಾಗ ಬ್ಯಾಡ ಅನ್ಬೇಕಾಗಿತ್ತು.
ಅವ್ವಾಗ ಹುಷಾರಿಲ್ಲದ್ ನೋಡಿ ಅವ್ವ ಮದ್ವೆ ಆಗವ ನಾ ಕಣ್ಣು ಮುಚ್ಕೋತನು, ಮದ್ವೆ ಆಗವ ನಾ ಕಣ್ಣು ಮುಚ್ಕೋತನ ಅಂದಿದ್ದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ದೆ ನಿನ್ನಂತವನ್ನ ಮದ್ವೆ ಆಗ್ಬಿಟ್ನಿ. ಈಗ ಸಾಯೋವರೆಗೂ ಅನ್ಭವಿಸ್ಬೇಕು ನಾನು, ಸಾಯೋವರೆಗೂ ಅನ್ಭವಿಸ್ಬೇಕು ನಾನು. ಸಾಕಾಗೈತೆ ನನ್ನ ಜೀವನನ, ಬ್ಯಾಸರ ಆಗ್ಬಿಟ್ಟೈತಿ ನನಗೆ. ಬದುಕಕ್ಕೂ ಆಗ್ವಲ್ದು, ಸಾಯಕ್ಕೂ ಆಗ್ವಲ್ದು, ಏನು ಮಾಡ್ಬೇಕಂತ ಗೊತ್ತಾಗ್ವಲ್ದಂಗೆ ಆಗ್ಬಿಟ್ಟೈತಿ.
ಈ ನಾಟಕಕ್ಕೇನ ಕಡಿಮಿಲ್ಲ. ಹಾ, ನನಗ ಗೊತ್ತೈತಿ ನೀನು ಹೆಂಗದಿ ಅಂತ ಹೇಳಿ. ಈಗ ಎಷ್ಟು ನಾಟಕ ಮಾಡ್ತಿಲಿ ನೀನ? ಹಾ, ಎಷ್ಟು ನಾಟಕ ಮಾಡ್ತಿ ನೀನ? ನಿನ್ನಂತ ನಾಟಕಿತ್ತಿನ ನಾನು ಎಲ್ಲೂ ನೋಡಿಲ್ಲ. ಕೆರಿಯಾಗ ಬೀಳ್ಕೊಡ್ದಂದ್ರೆ ಯಾವ ಒಬ್ಬ ಬಂದು ನಿನ್ನ ಗೆನೆ ಕಾಪಾಡ್ಬಿಟ್ಟ. ಹಾ, ಅವನು ಬಿಡಂಗಿಲ್ಲ ಈಗ. ಅವನ ಮನೆಗೆ ಹೊಕ್ಕ, ಅವನ ಮನೆಗೆ ಹೋಗಿ ಹುಚ್ಚಬಾಡ್ಕೋ, ನನ್ನ ಹೆಂಡತಿ ಕಾಪಾಡಿದಿಲ್ಲ, ಯಾರ್ಲ ನೀನು, ಆಕೆ ಏನಾಗಬೇಕು ಅಂತ ಹೋಗಿ ಕೇಳ್ತಾನ ಅವನ. ಹಾ, ಆ ಮಗನ್ ಸುಮ್ಮನೆ ಬಿಡ್ತಾನ ಅನ್ಕೊಂಡೇನ್ ನೀನ? ಆ ಮಗನು ಸುಮ್ಮನೆ ಬಿಡೋ ಮಾತ ಇಲ್ಲಗ.
ನಾನು ಯಾಕ್ರಿ ನಾಟಕ ಮಾಡಲಿ? ನಾನು ಯಾಕ್ರಿ ನಾಟಕ ಮಾಡಲಿ? ನನ್ನನ್ನು ಬಿಚ್ಚ್ರಿ, ಕೈ ಕಾಲ ಬಿಚ್ಚ್ರಿ. ನಿಮಗೆ ಅಷ್ಟು ಧೈರ್ಯ ಇದ್ರ, ನೀವು ಗಂಡಸ ಆಗಿದ್ರ ನನ್ನ ಕೈ ಬಿಚ್ಚಿ ಮಾತಾಡ್ರಿ ನೀವು. ಅದನ್ನ ಬಿಟ್ಟ ನನ್ನ ಕೈ ಯಾಕೆ ಕಟ್ಟೇರಿ? ಯಾಕ ವಾಪಸ್ ಮಾತಾಡತಾನು? ಈಕಿಗೆ ಧೈರ್ಯ ಬಂದತಿ, ಶಕ್ತಿ ಬಂದತಿ, ಈಕೆ ನನ್ನನ್ನು ಎದುರು ಹಾಕೊಳತಾಳು, ಈಕಿಗೆ ನನಗಿಂತ ಪವರ್ ಐತಿ ಅಂತ ಹೇಳಿ ನನ್ನ ಕೈ ಕಾಲು ಕಟ್ಟಿ ಹಾಕಿ ನನ್ನ ಮಗಳನ್ನ ಹೊಡಿಯಕತ್ತಾರೇನ್ರಿ ನನ್ನ ಮುಂದೆ? ಐತ್ರಿ ನಿಮಗೆ ಮಾರಿ ಹಬ್ಬ. ದೇವ್ರು ನಿಮಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ಕೊಡ್ತಾನ. ಮಗಳ, ನೀನು ಹೊರಗೆ ಹೋಗುವ, ನೀನು ಹೊರಗೆ ಹೋಗಿ ಆಟ ಆಡೋಗ, ಇವನ ಮುಂದೆ ನಿಂದ್ರಬೇಡ. ಮತ್ತ ನೀನು ಹೊಡ್ಸ್ಕೋಬೇಕಾಕತಿ. ನೀನು ಹೊರಗೆ ಹೋಗಿ ಆಟ ಆಡು. ಶಾಂತಕ್ಕೋಳ್ ಮನೆಗೆ ಹೋಗು, ಅಲ್ಲೇ ಇರು, ಮನೆಗೆ ಬರಬೇಡ, ಮನೆಗೆ ಬರಬೇಡ. ಆತ್ಮೀಯವ್ವ, ನಾನು ಅಲ್ಲೇ ಹೋಗ್ತೀನಿ. ನಿನ್ನ ನೋಡಿದ್ರೆ ನನ್ಗೆ ಒಂಥರ ಆಗತ್ತೈತಿ. ನಮಗೆ ಯಾಕಿಂತ ಅಪ್ಪ ಸಿಕ್ಕಾನು? ಇಷ್ಟು ಕೆಟ್ಟಪ್ಪ ನನಗೆ ಯಾಕೆ ಸಿಕ್ಕಾನು? ಯಾಕಪ್ಪ ಹಿಂಗ್ ಮಾಡಕತ್ತಿದಿ? ನಾವೇನ್ ತಪ್ಪು ಮಾಡೀವಿ? ಅಮ್ಮನ ಬಿಟ್ಬಿಡು ಅಪ್ಪ, ಅವ್ವಾಗ ಹಿಂಗ್ ಕಟ್ಟಾಕ್ಬೇಡ ನೀನು. ಅವ್ವನ ಬಿಟ್ಬಿಡು ಅಪ್ಪ, ಅವ್ವನ ಬಿಟ್ಬಿಡು, ನಿನ್ ಕಾಲಿಗೆ ಬೀಳ್ತೀನಿ.
ನಡೀತೋ ಇಲ್ಲಿಂದ. ಇಲ್ಲಿ ಇಲ್ಲಿ ನೋಡ, ಮತ್ತೆ ನೀನು ಹಲ್ಲ ಮಾಡ್ತೇನೆ. ನಡಿ ಹೊರಗೆ ಹೋಗಿ ಆಟ ಆಡೋವಂತಾದ್ರೆ ಇಲ್ಲೇ ನಿಂತಾಳ. ಹೋಗಿ ಕೇಳ್ಬಾಕಿ ನನಗೆ.
ಹೋಗ್ಯವ, ನೀನು ಹೋಗ. ಇವನ್ ಕಡೆಯಿಂದ ಯಾಕೆ ಬೈಸ್ಕೊತಿದಿ? ಹೋಗ್ ಮಗಳ, ನೀನು ಹೊರಗೆ ಆಡೋಗ. ಯವ್ವ, ಶಾಂತಕ್ಕೋಳ್ ಮನೆಗೆ ಹೋಗು. ಸರಿ ಯವ್ವ, ಆತು, ನಾನು ಹೋಗ್ತೇನೆ. ನೀನು ಹುಷಾರಾಗಿರ್ಬೇಯವ್ವ. ನನ್ನ ದೇವ್ರ, ನಮ್ಮ ಅಪ್ಪನ ಯಾಕೆ ಇಂಥವನ್ ಕೊಟ್ಬಿಟ್ಟಿ? ಬರೇ ನಮ್ಮ ಅವ್ವನ್ ಕಾಡ್ತಾನ, ನಮ್ಮ ಅವ್ವನ್ ಬೈತಾನು, ಬರೇ ಇಂಥದ ಮಾಡ್ತಾನು, ನನ್ನ ಹೊಡಿತಾನು. ಬರೇ ಯವ್ವ ನೋಡಿದ್ರು ನಮ್ಮ ಅವ್ವನ ಹೊಡ್ಕೊಂತಾನ ಇರ್ತಾನ. ಯಾಕೆ ನಮ್ಮ ಅವ್ವಾಗ ಇಂಥ ಗಂಡನ್ ಕೊಟ್ಬಿಟ್ಟಿ ದೇವ್ರ? ನಮ್ಮವ್ವ ಆರಾಮಾಗಿರುವಂಗ್ ಮಾಡು ದೇವ್ರ, ನಿನ್ ಕೈ ಮುಗಿತೀನಿ. ನಮ್ಮಪ್ಪಗ ಒಳ್ಳೆ ಬುದ್ಧಿ ಕೊಡು, ಅಪ್ಪ ದೇವ್ರೇ, ನೋಡು ನೋಡು, ಆ ಹುಡುಗಿ ಸದ್ಯಕ ದೇವ್ರಂತೆಕ ಬೇಡ್ಕೊಂಗಾತ ನಮ್ಮ ಅಪ್ಪಾಗ ಒಳ್ಳೆ ಬುದ್ಧಿ ಕೊಡಂತ ಹೇಳಿ. ನಿನಗೆ ಯಾವಾಗ ಬುದ್ಧಿ ಬರ್ತತಿ? ಯಾವಾಗ ಬರ್ತತ್ರಿ? ಯಾವಾಗ ಬರ್ತತ್ರಿ? ಯಾಕ್ರಿ ನೀವು ಹಿಂಗಾಗಿರಿ? ಯಾಕ್ರಿ? ನನ್ನನ್ನ ಬಿಟ್ಬಿಡ್ರಿ, ನಾವು ನಿಮ್ಮಿಂದ ದೂರ ಹೋಗ್ಬಿಡ್ತೇವೆ, ನಮಗ ನಿಮ್ಮ ಸವಾಸ ಬ್ಯಾಡ. ನೀವು ಹೆಂಗಾದ್ರೂ ಏರಿ, ನನಗ ಬ್ಯಾಡದು, ನಾನು ಕೇಳಂಗಿಲ್ಲ. ನೀವೇನಾದ್ರೂ ಮಾಡ್ಕೊಂಡು ಹೋಗ್ರಿ, ನನಗೂ ಅದು ನಾನು ಕೇಳಂಗಿಲ್ಲ. ನೀವು ಬೇಕಿದ್ರೆ ರಾಜಿನ ಮನೆಗೆ ಕರ್ಕೊಂಬಂದು ಇಟ್ಕೋರಿ, ನನಗ ಅದನ್ನು ಕೇಳಂಗಿಲ್ಲ. ನನ್ನ ಬಿಟ್ಬಿಡ್ರಿ. ನನ್ನ ಮಗಳನ್ನ ಕರ್ಕೊಂಡ ಹೋದ್ರಾತಂತ ಅರ್ಬಿ ತುಂಬ್ಕೊಳಕ ಬಂದಿದ್ನಿ ನಾನು. ಆದ್ರೆ ನೀವು ನೋಡಿದ್ರೆ ಮನ್ಯಾಗ ಅದೇರಿ, ಈಗ ನೋಡಿದ್ರೆ ನನ್ನ ಕೈ ಕಾಲು ಕಟ್ಟಿ ಹಾಕಿದ್ದೀರಿ. ಹಿಂಗೆ ಮಾಡೋದು ತಪ್ಪಾಗ್ತೈತಿ. ಹಾ.
ಏನಾದ್ರೂ ಅನ್ಕೊಲೆ, ಏನಾದ್ರೂ ಅನ್ಕೋ ಗೀತಿ. ಯಾಕ್ಲೇ ಗೀತಿ, ಹಾ ಸೊಕ್ಕ ಬಂದತ್ತೆ ನಿನಗ? ತಿಂದು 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 ನಾ ತಂದು ಹಾಕಿದ್ದ ಮೈ ಉಬ್ಕೊಂಡಿರ್ಬೇಕ, ಅದಕ್ಕೆ ಇಷ್ಟೆಲ್ಲ ಮಾತಾಡತ್ತಿದಿ. ನಿನ್ನ ಬಿಡುದಿಲ್ಲಿ, ನೀನು ಇಲ್ಲಿ ನರಳಿ ನರಳಿ ಸಾಯ್ಬೇಕ. ಊಟ ನೀರು ಏನು ಇಲ್ದ ಒದ್ದಾಡಿ ವನ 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 ಸಾಯುದನ್ನ ನೀನು ವಿಲಿ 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 ಒದ್ದಾಡ್ತಿರ್ತಿಲ್ಲ, ಅದನ್ನ ನೋಡ್ಬೇಕು ನಾನು ಕಣ್ತುಂಬ. ನೀನು ನನಗೆ ಹೆಂಗ ಕಾಟ ಕೊಡಾಕತ್ತಿಯಲ್ಲ, ಅದಕ್ಕಿಂತ 10 ಪಟ್ಟು ನಾನು ನಿನ್ನ ಒದ್ದಾಡಿಸಿ ಸಾಯಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲ.
ಯಾಕ್ರಿ ಯಾಕ್ರಿ ನಿಮ್ಗೆ ಇಷ್ಟೊಂದು ಸಿಟ್ಟು ನನ್ನ ಮ್ಯಾಲ? ನಾನು ಏನ್ರಿ ಮಾಡೇನಂತದ? ನಾನು ಏನ್ರಿ ಮಾಡೇನು? ಹಾ, ಹೇಳ್ರಿ ಅದನ್ನ. ಯಾಕ್ರಿ ನಾನು ಇಂಥ ಪರಿ ನೀವು ಕಾಡಾಕತ್ತೀರಿ? ನೋಡ್ರಿ, ನೀವೇನಾದ್ರೂ ಈಗ ಕಟ್ಟು ಬಿಚ್ಚಲಿಲ್ಲ ಅಂದ್ರೆ ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ನಾನು ಓದಿರ್ಬೇಕಾಕತಿ, ಮಂದಿ ಎಲ್ಲರನ್ನೂ ಕರಿಬೇಕಾಗ್ತತಿ, ನೆನಪಿಟ್ಕೋರಿ ನೀವು.
ಕರಿತಿದಿ ಒದ್ರ ಕರಿ ಮಂದಿನ. ನೀನ್ ಕರ್ದಿ ಅಂದ್ರ ಇಲ್ಲಿ ಯಾರಾದ್ರೂ ಒಬ್ರ ಬಂದ್ರ ನೆನಪಿಟ್ಕೋ, ನಿನ್ನ ಮಗಳನ್ನ ಹೋಗಿ ಹಿತ್ತಲಾಗಿರೋ ಬಾವ್ಯಾಗ ಹಾಕಿ ಬಂದ್ಬಿಡ್ತಾನ. ನೆನಪಿಟ್ಕೊಂಡು ಒದ್ರು. ಒದರ್ತಾಳ ಅಂತ ಒದರ್ತಾಳ, ಕರಿ. ಯಾವಾಕಿನ ಕರಿತಿದಿ, ಯಾವನ ಕರಿತಿದಿ ಕರಿ, ನಾನು ನೋಡೇ ಬಿಡ್ತಾನ. <laughs> ಕರಿತಾಳ ಅಂತೀವಿ, ಕರಿತಾಳ. ಅಷ್ಟು ನಿನಗೆ ಧೈರ್ಯ ಅನ್ನೋದಿದ್ರ ಕರಿ. ನಿನ್ನ ಮಗಳು ಬಂದ್ಲಂದ್ರ ಆಕಿನ ಎತ್ಕೊಂಡು ಹೋಗಿ ಆಕಿನ ಬಾವ್ಯಾಗ ಹೋಗಿರ್ಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನ ಅಲ್ಲ ಲೇ, ರಮೇಶನ ಅಲ್ಲ. ಆಕಿ ನನಗೂ ಮಗಳಾಗಿರ್ಬೋದು, ಆದ್ರೆ ಆಕಿ ನಿನ್ ಹಚ್ಕೊಂಡಾಳ. ನಿನ್ ಹಚ್ಕೊಂಡಿರೋದಕ್ಕ ಆಕೆ ಏನಾರ ಸತ್ರ ನಿನಗ ಆ ಪಾಪ ಸುತ್ತಕೊಳ್ದ ಬಿಡ ಹಂಗಿಲ್ಲ. ಅದಕ್ಕ ನೀನು ಕರಿ ನೋಡೋಣ, ಕರಿ, ಹೆಂಗ್ ಕರಿತಿದಿ ಕರಿ, ಯಾರನ್ನ ಕರಿತಿದಿ? ಅಣ್ಣ ಬರ್ರಿ, ಅಕ್ಕ ಬರ್ರಿ ಅಂತ ಕರಿ ನೋಡೋಣ. ಕರಿಲೇ ಕರಿಲೇ ಗೀತಿ, ಕರಿಲೇ. <laughs> ಕರಿತಾಳ ಅಂತ ಕರಿತಾಳ. ಈಕಿ ಮಕ್ಕದಾಗ ನನ್ನ ಕಾಲ್ ಮರಿ ಹಾಕ.
ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ, ನನ್ನ ಮಗಳ್ಗ ನೀವು ಅದ್ರಾಗ ಹಾಕ್ಬೇಡ್ರಿ, ಬ್ಯಾಡ್ರಿ.
ಆಯ್ತು, ನಾನು ಬಾಯಿ ಮುಚ್ಕೊಂಡ ಬಿಟ್ಟಿರ್ತೇನೆ. ಹಿಂಗ ಬಿಡ್ರಿ, ಇಲ್ಲೇ ಸಾಯ್ಲಿ, ನಾನು ಎದ್ದೇಳಂಗಿಲ್ಲ. ಆದ್ರೆ ನನ್ನ ಮಗಳಿಗೆ ನೀವು ಏನು ಮಾಡಕ್ ಹೋಗ್ಬೇಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ ರೀ, ನಿಮ್ಮ ಕಾಲಿಗೆ ಬೀಳ್ತಾನು. ಅಲ್ರಿ, ಆಕಿ ನನ್ನ ಮಗಳು ಅಷ್ಟೇ ಅಲ್ರಿ, ನಿಮಗೂ ಮಗಳದಾಳ. ಆಕಿನ ಕೊಲ್ತಾನಂತ ಹೇಳ್ತಾರಲ್ಲ, ನಿಮಗೆ ಹೆಂಗೆ ಮನಸ್ಸು ಬಂದಿತ್ರಿ? ನಿಮಗೆ ಹೆಂಗೆ ಮನಸ್ಸು ಬರ್ತೈತಿ? ನನಗಿದನ್ನ ಕಿವಿಯಿಂದ ಕೇಳಕ್ಕಾಗವಲ್ತ್ರಿ, ಕೇಳಕ್ಕಾಗವಲ್ತ. ಆದ್ರೆ ನೀವು ಬಾಯಿ ಬಿಟ್ಟು ನನ್ನ ಮಗಳನ್ನ ಹೋದ ಬಾವ್ಯಾಗ ಹಾಕ್ತಾನಂತ ಹೆಂಗೆ ಹೇಳ್ತೀರಿ ನೀವು? ಹೆಂಗೆ ಹೇಳ್ತೀರಿ?